ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟು trigonometry ಪ್ರಸ್ತಾವನೆ ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಪ್ರಶ್ನೆ ಒಂಬತ್ತು, ಹತ್ತು ಮತ್ತು ಹನ್ನೊಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂಬತ್ತನೇ ಲೆಕ್ಕ, ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಕೋನ ತೊಂಬತ್ತು degree, tan A is equal to ಒಂದು ಬೈ ರೂಟ್ ಮೂರು ಆದರೆ ಒಂದನೇದು sine A cos C plus cos A sine C, ಮತ್ತು ಎರಡನೇದು cos A cos C minus sine A sine ಸಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಕೋನ ತೊಂಬತ್ತು ಡಿಗ್ರಿ ಅಂತೆ. ಫಸ್ಟ್ ಅದನ್ನು ಬರ್ಕೊಳ್ಳೋಣ. ಇದನ್ನು ಎ ಕೋನ, ಇದನ್ನು ಬಿ ಕೋನ, ಇದನ್ನು ಸಿ ಕೋನ ಅಂತ ಕರೆಯೋಣ. ಇದು ತೊಂಬತ್ತು ಡಿಗ್ರಿ, ಇದು ಗೊತ್ತಿದೆ ನಮಗೆ, ವಿಕರ್ಣ ಆಗುತ್ತೆ. ಸೊ ವಿಕರ್ಣ ಆದರೆ ಇಲ್ಲಿ ಎ ಅಂತ ಕೊಟ್ಟಿದ್ದಾರೆ, ಅಂದರೆ ಎ ಕೋನಕ್ಕೆ ಇದೇನಾಗುತ್ತೆ, ಇದು ಪಾರ್ಶ್ವ ಕೋನ ಆಗುತ್ತೆ. ಇದು ಪಾರ್ಶ್ವಬಾಹು, ಪಾರ್ಶ್ವ ಪಾರ್ಶ್ವಬಾಹು, ಇದು ಲಂಬ ಆಗುತ್ತೆ. ಇದಕ್ಕೆ ಆಪೋಸಿಟ್ ಇರ್ತಕ್ಕಂಥದ್ದು ಇದೇನಾಗುತ್ತೆ, ಇದು ಲಂಬ ಆಗುತ್ತೆ. ಈಗ ಫಸ್ಟ್ ಏನು ಬರ್ಕೊಳೋಣ, ಟ್ಯಾನ್ ಎ ಅಂತ ಕೊಟ್ಟಿದ್ದಾರೆ ಅವರು. Tan A is equal to ಒಂದು ಬೈ ರೂಟ್ ಮೂರು. ಫಸ್ಟು ನಾವೇನು ಬರ್ಕೊಳೋಣ, ಇದು ನಾವು ಏನು ಪ್ರತಿ ಲೆಕ್ಕದಲ್ಲಿ ಬರ್ಕೊಳ್ತಾ ಇದ್ವಲ್ಲ, ಪಂಡಿತ್ ಬದ್ರಿ ಪ್ರಸಾದ್ ಕೆಳಗೆ ಹರ್ ಹರ್ ಬೋಲೆ ಅಂತೇಳಿ, ಹೌದಾ? ಈಗ ಟ್ಯಾನ್ ಅಂತ ಕೇಳಿದ್ದಾರೆ. ಟ್ಯಾನ್ ಅಂತಂದರೆ ಅದು ಇದು ಪಿ, ಪಿ ಅಂತಂದರೆ ಏನಿಲ್ಲಿ ಲಂಬ ಬೈ ಪಾರ್ಶ್ವಬಾಹು, ಪಾರ್ಶ್ವಬಾಹು. ಈಗ ನೋಡಿ, ಲಂಬ ಅಂತಂದರೆ ಯಾವುದು, ಇದು ಲಂಬ ಅಂತಂದರೆ ಇದು ಒಂದು, ಹೌದಾ? ಪಾರ್ಶ್ವಬಾಹು ಎಷ್ಟಿದೆ, ರೂಟ್ ಮೂರು. ಈಗ ನಮಗೆ ವಿಕರ್ಣ ಗೊತ್ತಿಲ್ಲ, ವಿಕರ್ಣವನ್ನು ಕಂಡುಹಿಡಿಬೇಕು. ಸೊ ವಿಕರ್ಣ ಕಂಡುಹಿಡಿಲಿಕ್ಕೆ ನಾವೇನು ಮಾಡೋಣ, ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಬರ್ಕೊಳೋಣ. ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಏನು ಹೇಳುತ್ತೆ ಪೈಥಾಗೊರಸ್ಸು, ವಿಕರ್ಣದ ವರ್ಗ ಉಳಿದೆರಡೂ ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ ಪಾರ್ಶ್ವಬಾಹು, ಇದು ಅರ್ಕಾವತ್ತು, ಇದು ಪಾರ್ಶ್ವಬಾಹು ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್. ವಿಕರ್ಣ ಗೊತ್ತಿಲ್ಲ ನಮಗೆ. ಪಾರ್ಶ್ವಬಾಹು ಎಷ್ಟಿದೆ, ರೂಟ್ ಮೂರು ಹೋಲ್ ಸ್ಕ್ವೇರ್, ಲಂಬ ಎಷ್ಟಿದೆ, ಒಂದು ಸ್ಕ್ವೇರ್. ರೂಟ್ ಮೂರು ಸ್ಕ್ವೇರ್ ಅಂತಂದರೆ ರೂಟು ಮತ್ತು ಈ ವರ್ಗ ವರ್ಗಮೂಲ ಹೋಗ್ಬಿಟ್ಟು ಏನಾಯಿತು, ಬರೀ ಮೂರು ಉಳ್ಕೊಳ್ತು. ಒಂದು ಸ್ಕ್ವೇರ್ ಅಂದರೆ ಒಂದು, ಅಲ್ಲಿಗೆ ಮೂರು ಒಂದು ನಾಲ್ಕು. ಇದೇನಿದು ವಿಕರ್ಣ, ಇದು ವಿಕರ್ಣ. ಈಗ ನನಗೆ ವಿಕರ್ಣ ಸ್ಕ್ವಯರ್ ಆಗಿದೆ, ನನಗೆ ಬರೀ ವಿಕರ್ಣ ಬೇಕು, ಹಂಗಾಗಿ ಸ್ಕ್ವೇರ್ ರೂಟ್ ಹಾಕೋಣ. ವಿಕರ್ಣ ವಿಕರ್ಣ square root is equal to ಇದು ಅಷ್ಟೇ ಸ್ಕ್ವೇರ್ ರೂಟ್ ಆಫ್ ನಾಲ್ಕಾಗುತ್ತೆ. ಇಲ್ಲಿ ಸ್ಕ್ವಯರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ ಬರೀ ವಿಕರ್ಣ ಉಳಿಯುತ್ತೆ. ಸೊ ವಿಕರ್ಣ ಎಷ್ಟು, ಇದು ನಾಲ್ಕು, ಯಾವುದರ ವರ್ಗಮೂಲ, ಎರಡರ ವರ್ಗಮೂಲ. ಸೊ ಹಾಗಾಗಿ ವಿಕರ್ಣ ಎಷ್ಟು ಬಂತು, ಎರಡು ಬಂತು, ವಿಕರ್ಣ ಎರಡು. ಈಗ ನಾವು ಮೊದಲನೇ ಲೆಕ್ಕ ಮಾಡ್ತಾ ಹೋಗೋಣ. ಇದು Sine A cos C plus cos A sine C. ಈಗ ಎಗೆ ಸಂಬಂಧಪಟ್ಟಂಗೆ ನೋಡಿ, ಇಲ್ಲೊಂದು ಎ ಇದೆ, ಇಲ್ಲೊಂದು ಎ ಹೇಗಿದೆ. ಹಾಗಾಗಿ ಸೈನ್ ಎ ಅಂತಂದ್ರೇನು ನೋಡಿ, ಇಲ್ಲಿ ಪಿ ಬೈ ಹೆಚ್. ಪಿ ಅಂತಂದ್ರೇನು? ಲಂಬ ಬೈ ವಿಕರ್ಣ ಅಂತ. ಲಂಬ ಎಷ್ಟಿದೆ? ಒಂದು, ಕರೆಕ್ಟಾ? ಒಂದು. ವಿಕರ್ಣ ಎಷ್ಟಿದೆ? ವಿಕರ್ಣ ಎರಡಿದೆ. ಸೊ ಹಾಗಾಗಿ ಎರಡು, ಒಂದು ಬೈ ಎರಡು ಬಂತು, ಹೌದಾ? ಇದು ಸಿ ಆಮೇಲೆ ಮಾಡೋಣ ನೋಡಿ, ಹಂಗೆ ಇರಲಿ. ಫಸ್ಟ್ ಏದ್ ಮಾಡ್ಕೊಂಬಿಡೋಣ, ಎ, ಹೌದಾ? ಈಗ ಕಾಸ್ ಎ ಅಂತಿದೆ. ಕಾಸ್ ಎ ಅಂತಂದ್ರೇನು? ಬಿ ಬೈ ಹೆಚ್. ಬಿ ಅಂತಂದ್ರೇನು? ಪಾರ್ಶ್ವಬಾಹು. ಪಾರ್ಶ್ವಬಾಹು ಎಷ್ಟಿದೆ? ರೂಟ್ ಮೂರು. ಹೆಚ್ ಅಂತಂದ್ರೇನು? ವಿಕರ್ಣ. ವಿಕರ್ಣ ಎಷ್ಟಿದೆ? ಎರಡಿದೆ. ಸೊ ಅಲ್ಲಿಗೆ ಏದಾಯಿತು. ಈಗ ನಾವು ಸೀದ್ ಮಾಡಬೇಕು. ಈಗ ನೋಡಿ, ಸಿ ಆ್ಯಂಗಲ್ ಸಿಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ ಇದು ಪಾರ್ಶ್ವಬಾಹು ಆಗುತ್ತೆ. ಇದು ಟಚ್ ಆಗಿರ್ತಕ್ಕಂಥದ್ದು ಇದು ಪಾರ್ಶ್ವಬಾಹು. ಇದಕ್ಕೆ ಆಪೋಸಿಟ್ ಆಗಿರೋದೇನಿದೆ? ಇದು ಲಂಬ ಆಗುತ್ತೆ, ಹೌದಾ? ಈಗ ಅದೇ ರೀತಿ ಕಾಸ್ ಸಿ. ಕಾಸ್ ಸಿ ಅಂತಂದ್ರೆ ಏನು? ಕಾಸ್ ಅಂತಂದರೆ ಬಿ ಬೈ ಹೆಚ್. ಬಿ ಅಂತಂದ್ರೇನು? ಪಾರ್ಶ್ವಬಾಹು. ಪಾರ್ಶ್ವಬಾಹು ಅಂತಂದ್ರೇನು? ಒಂದು ಬೈ ಹೆಚ್ ಅಂತಂದ್ರೇನು? ವಿಕರ್ಣ. ವಿಕರ್ಣ ಏನಿದೆ? ಎರಡು. Next sine C. Sine ಅಂತಂದ್ರೇನು? P by H. P ಅಂತಂದ್ರೇನು? ಲಂಬ. ಲಂಬ ಎಷ್ಟಿದೆ? ರೂಟ್ ಮೂರು ಬೈ ಹೆಚ್ ಅಂತಂದ್ರೇನು? ಎರಡು. ನೋಡಿ, ಈಗ ನಾವು ಮಾಡ್ತಾ ಹೋಗೋಣ. ಈಗ ನೋಡಿ, ಗುಣಿಸೋದು ಒಂದ ಒಂದಲೇ ಒಂದು, ಎರಡೆರಡಲೆ ನಾಲ್ಕು, ಪ್ಲಸ್ ನೋಡಿ ರೂಟ್ ಮೂರು ರೂಟ್ ಮೂರು ಎರಡು ಕೂಡಿದ್ರೆ ಎಷ್ಟಾಯಿತು? ಮೂರಾಯಿತು. ಯಾಕಂದರೆ ವರ್ಗ ಅಂದರೆ ವರ್ಗಮೂಲ ವರ್ಗಮೂಲ ಹೋಗ್ಬಿಡುತ್ತೆ, ಅಲ್ಲಿಗೆ ಮೂರು, ಎರಡೆರಡಲೆ ನಾಲ್ಕು. ಈಗ ನೋಡಿ, ಎರಡೂ ಕಡೆ ನಾಲ್ಕಿರೋದ್ರಿಂದ ನಾಲ್ಕು ಲಾಸಹ ಮೇಲೆ ತೆಗೆದುಕೊಳ್ಳೋಣ. ಮೇಲೆ ಒಂದು ಪ್ಲಸ್ ಮೂರಾಯಿತು. ಈಗ ಒಂದು ಪ್ಲಸ್ ಮೂರು ಕೂಡಿದ್ರೆ ನಾಲ್ಕಾಯಿತು. ಸೊ ನಾಲ್ಕು ಡಿವೈಡೆಡ್ ಬೈ ನಾಲ್ಕು, ಅಲ್ಲಿಗೆ ಇದ್ರ ಬೆಲೆ ಎಷ್ಟು? ಒಂದು. ಸೊ ಹಾಗಾದರೆ ಈ sine A cos C plus cos A sine C ಅದ್ರ ಬೆಲೆ ಏನು? ಒಂದು ಬಂತು. ಈಗ ಅದೇ ರೀತಿ ಎರಡನೇ ಲೆಕ್ಕನ ಮುಂದಿನ ಪೇಜಲ್ಲಿ ಮಾಡೋಣ. ಈಗ ನೋಡಿ, cos A cos C minus sine A sine C ಅಂತ ಮಾಡೋಣ. ಫಸ್ಟ್ ಎಗೆ ಸಂಬಂಧಪಟ್ಟಂಗೆ ತೆಗೆದುಕೊಳ್ಳೋಣ. ಈಗ ಕಾಸ್ ಎ ಅಂದರೆ ಎಗೆ ನೋಡಿ, ಇದ್ಯಾವುದು? ಇದು ಪಾರ್ಶ್ವಬಾಹು ಆಗುತ್ತಿದ್ದು, ಇದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಏನಿದು? ಲಂಬ ಇದು. ಸೊ ಈಗ ಎರಡನೇದು ಕಾಸ್ ಅಂತಂದ್ರೇನು? ಕಾಸ್ ಎ ಅಂತಂದರೆ ಬಿ ಬೈ ಹೆಚ್. ಬಿ ಅಂತಂದರೆ ಪಾರ್ಶ್ವಬಾಹು. ಪಾರ್ಶ್ವಬಾಹು ಎಷ್ಟಿದೆ? ರೂಟ್ ಮೂರು ಬೈ ವಿಕರ್ಣ. ವಿಕರ್ಣ ಎಷ್ಟಿದೆ? ಎರಡು. ಇದ್ಯಾವುದಿದು? Cos A. ಈ ಕಾಸ್ ಸಿದು ಆಮೇಲೆ ಮಾಡೋಣ. ಫಸ್ಟು ಯಾಕಂದರೆ ಎ ಆ್ಯಂಗಲ್ ಇರೋದ್ರಿಂದ ಸೈನ್ ಎ ಮಾಡಿಬಿಡೋಣ. ಸೈನ್ ಅಂತಂದ್ರೇನು? P by H. P ಅಂತಂದ್ರೇನು? ಲಂಬ. ಲಂಬ ಎಷ್ಟು? ಒಂದು ಬೈ ಹೆಚ್ ಅಂತಂದ್ರೇನು? ಎರಡು. ಒಂದು ಬೈ ಎರಡು. ಈಗ ನಾವು ಸಿ ಆ್ಯಂಗಲ್ ತೆಗೆದುಕೊಳ್ಳೋಣ.
ನೋಡಿ, ಈಗ ಆ್ಯಂಗಲ್ ಸಿಗೆ ಸಂಬಂಧಪಟ್ಟಂಗೆ ಆ್ಯಂಗಲ್ ಸಿಗೆ ಟಚ್ ಆಗಿರ್ತಕ್ಕಂಥದ್ದು ಇದು, ಇದು ಪಾರ್ಶ್ವಬಾಹು ಆಗುತ್ತೆ, ಇದು ಪಾರ್ಶ್ವಬಾಹು. ಆ, ಇದು ಆ್ಯಂಗಲಿಗೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಏನಾಗುತ್ತೆ, ಇದು ಲಂಬ ಆಗುತ್ತೆ. ಆ, ಈಗ ಕಾಸ್ ಸಿ, ಕಾಸ್ ಸಿ ಅಂತಂದರೆ ಬಿ ಬೈ ಹೆಚ್, ಬಿ ಅಂತಂದ್ರೇನು ಪಾರ್ಶ್ವಬಾಹು, ಪಾರ್ಶ್ವಬಾಹು ಅಂತಂದರೆ ಎಷ್ಟು ಒಂದು, ಬೈ ಹೆಚ್ ಅಂತಂದ್ರೇನು ವಿಕರ್ಣ ಎರಡು. ಆ, ಈಗ ಸೈನ್ ಸಿ, ಸೈನ್ ಸಿ ಅಂತಂದರೆ ಪಿ ಬೈ ಹೆಚ್, ಪಿ ಅಂತಂದ್ರೇನು ಲಂಬ, ಲಂಬ ಎಷ್ಟಿದೆ ರೂಟ್ ಮೂರು, ಬೈ ಹೆಚ್, ಹೆಚ್ ಅಂತಂದ್ರೇನು ಎರಡಿದೆ. ಸೊ ಇದು ಆಯಿತು. ಈಗ ಗುಣಿಸ್ಕೊಳ್ತಾ ಹೋಗೋಣ. ನೋಡಿ, ರೂಟ್ ಮೂರು ಇಂಟು ಒಂದು ರೂಟ್ ಮೂರು ಆಯಿತು, ಕೆಳಗೆ ಎರಡೆರಡಲೆ ನಾಲ್ಕಾಯಿತು, ಮೈನಸ್ ನೋಡಿ ವ-, ಒಂದು ಇಂಟು ರೂಟ್ ಮೂರು ಗುಣಿಸಿದ್ರೆ ರೂಟ್ ಮೂರು ಆಯಿತು, ಕೆಳಗೆ ಎರಡೆರಡಲೆ ನಾಲ್ಕಾಯಿತು. ಈಗ ನೋಡಿ ಎರಡೂ ಕಡೆ ನಾಲ್ಕಿರೋದ್ರಿಂದ ಕೆಳಗೆ ಛೇದದಲ್ಲಿ ನಾಲ್ಕು ಲಾಸ ಆಗತ್ತೆ, ಆಗ ರೂಟ್ ಮೂರು ಮೈನಸ್ ರೂಟ್ ಮೂರು ಆಗುತ್ತೆ, ಹೌದಾ? ಈಗ ರೂಟ್ ಮೂರು ಮತ್ತು ರೂಟ್ ಮೂರು ಇದರಲ್ಲಿ ನೋಡಿ ಏನಾಯಿತು, ರೂಟ್ ಮೂರಲ್ಲಿ ರೂಟ್ ಮೂರು ಕೂಡಿದ್ರೆ ಸೊನ್ನೆ ಬಂತು, ಸೊನ್ನೆ ಬೈ ನಾಲ್ಕು ಆಗುತ್ತೆ. ಸೊ ಸೊನ್ನೆಗೆ ಏನೇ ಭಾಗಿಸಿದ್ರು ಉತ್ತರ ಏನು ಬರುತ್ತೆ, ಸೊನ್ನೆ ಬರುತ್ತೆ. ಸೊ ಇದು cos A cos C minus sine A sine ಸಿಯ ಬೆಲೆ ಆಗಿದೆ. ಸೊ ಈಗ ಮುಂದಿನ ಲೆಕ್ಕ ಅಂದರೆ ಹತ್ತನೇ ಲೆಕ್ಕ ನೆಕ್ಸ್ಟ್ ಪೇಜಲ್ಲಿ ಮಾಡೋಣ. ಹತ್ತನೇ ಲೆಕ್ಕ, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ಕೋನ ತೊಂಬತ್ತು ಡಿಗ್ರಿ, ಪಿ ಆರ್ ಮತ್ತು ಕ್ಯೂ ಆರ್ ಎರಡೂ ಸೇರಿ ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಪಿ ಕ್ಯೂ ಐದಾಗಿದೆ. ಹಾಗಾದರೆ ಸೈನ್ ಪಿ, ಕಾಸ್ ಪಿ ಮತ್ತು ಟ್ಯಾನ್ ಪಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ನಾವು ತ್ರಿಭುಜ ಬರ್ಕೊಳ್ಳೋಣ. ಇದನ್ನು ಪಿ, ಇದನ್ನು ಕ್ಯೂ, ಇದನ್ನು ಆರ್ ಅಂತ ಕರೆಯೋಣ. ಸೊ ಇದು ತೊಂಬತ್ತು ಡಿಗ್ರಿ ಅಂತ ಕೊಟ್ಬಿಟ್ಟಿದ್ದಾರೆ, ಹೌದಾ? ಈಗ ಇಲ್ಲಿ ನೋಡ್ರಿ ಪಿಗೆ ಸಂಬಂಧಪಟ್ಟಂಗೆ ಇದೆ ಎಲ್ಲ ನೋಡಿ, cos P, tan P, sine P ಅಂತಿದೆ. ಹಂಗಾಗಿ ಪಿ ಆ್ಯಂಗಲಿಗೆ ಇದೇನಾಗುತ್ತೆ, ಇದು ಪಾರ್ಶ್ವಬಾಹು ಆಗುತ್ತೆ. ಇದು ಇದು ಪಾರ್ಶ್ವಬಾಹು, ಇದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಏನಿದು ಲಂಬ, ಇದು ನಮಗೆ ಗೊತ್ತಿದೆ ವಿಕರ್ಣ. ಇದು ಇದೇನು ಬದಲಾವಣೆ ಬದಲಾವಣೆ ಆಗೋದಿಲ್ಲ, ಇದು ವಿಕರ್ಣ. ಓಕೆ, ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಪಿ ಕ್ಯೂ ಅಂತ ಕೊಟ್ಟಿದ್ದಾರೆ. ಪಿ ಕ್ಯೂ ಎಷ್ಟಿದೆಯಂತೆ, ಐದು ಅಂತೆ. ಪಿ ಕ್ಯೂ ಎಷ್ಟು, ಐದು. ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೇನೇನು ಕೊಟ್ಟಿದ್ದಾರೆ ನೋಡಿ, P R plus Q R ಅಂತ ಕೊಟ್ಟಿದ್ದಾರೆ. P R plus Q R ಅದು ಫಸ್ಟ್ ಬರ್ಕೊಂಡ್ಬಿಡೋಣ. P Q is equal to ಐದು, ಐದು ಅಂದರೆ ಐದು ಸೆಂಟಿಮೀಟ್ರು ಅಂತ. Next P R plus Q R is equal to ಇಪ್ಪತ್ತೈದು ಸೆಂಟಿಮೀಟ್ರ್. ಈಗ ನೋಡಿ ನಾವೇನು ಮಾಡ್ಬೋದು ಅಂತಂದರೆ ಈ ಪಿ ಆರನ್ನು ಇಲ್ಲೇ ಇಟ್ಕೊಂಡು ಇದನ್ನು is equal ಟುನಿಂದ ಆ ಕಡೆ ಕಳಿಸ್ಬಿಡೋಣ. ಆಗೇನಾಗುತ್ತೆ, P R is equal to ಇಪ್ಪತ್ತೈದು ಮೈನಸ್ ಕ್ಯೂ ಆರ್ ಆಗುತ್ತೆ. ಯಾವುದಿದು, ವಿಕರ್ಣ. ಎಷ್ಟಿದು ಇಲ್ಲಿ ಬರಿತೀನಿ ನೋಡಿ, ಇಪ್ಪತ್ತೈದು ಮೈನಸ್ ಕ್ಯೂ ಆರ್ ಆಗಿಬಿಡುತ್ತೆ. ಯಾಕೆ, ಇದು ಪಿ ಆರ್ ಬೆಲೆ, ಹೌದಾ? ಇಲ್ಲಿ ಪಿ ಇದೆ, ಇಲ್ಲಿ ಆರ್ ಇದೆ, ಹಂಗಾಗಿ ಪಿ ಆರ್ ಬೆಲೆ ಇಪ್ಪತ್ತೈದು ಮೈನಸ್ ಕ್ಯೂ ಆರ್ ಆಗಿಬಿಡುತ್ತೆ. ಈಗ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಮಾಡ್ತಾ ಹೋಗೋಣ. ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಪೈಥಾಗೊರಸ್ ಪ್ರಮೇಯ ಏನು ಹೇಳುತ್ತೆ, ವಿಕರ್ಣ ಸ್ಕ್ವೇರ್ is equal to ಲಂಬ ಸ್ಕ್ವೇರ್ ಪ್ಲಸ್ ಪಾರ್ಶ್ವಬಾಹು.
ಪಾರ್ಶ್ವಬಾಹು ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್. ಆ ವಿಕರ್ಣ ಅಂತಂದರೆ ಏನು? ಪಿ ಆರ್ ಇಪ್ಪತ್ತೈದು minus Q R whole square is equal to ಲಂಬ ಎಷ್ಟಿದೆ? ಲಂಬ ನಮಗೆ ಗೊತ್ತಿದೆಯಾ? ಲಂಬ ಕೊಟ್ಟಿದ್ದಾರಾ? ಲಂಬ ಕೊಟ್ಟಿಲ್ಲ, ಕ್ಯೂ ಆರ್ ಅಂತ ಕೊಟ್ಟಿದ್ದಾರೆ. ಹಂಗಾಗಿ ಅದನ್ನು ಅಷ್ಟೇ ಬರ್ಕೊಳ್ಳೋಣ. Q R whole square plus ಪಾರ್ಶ್ವಬಾಹು ಐದು ಸ್ಕ್ವೇರ್ ಅಂತೆ, ಪಾರ್ಶ್ವಬಾಹು ಐದು ಸ್ಕ್ವೇರ್. ಈಗ ಇದು ನೋಡಿ, ಇದು ಯಾವ ರೂಪದಲ್ಲಿ ಇದೆಯಪ್ಪ ಅಂತಂದರೆ A minus B whole square is equal to A square plus B square minus ಎರಡು ಎ ಬಿ ರೂಪದಲ್ಲಿದೆ. ಹೌದಾ? ಎ ಜಾಗದಲ್ಲಿ ಏನಿದೆ? ಇಪ್ಪತ್ತೈದು ಇದೆ. ಹಂಗಾಗಿ ಇಪ್ಪತ್ತೈದು square plus Q R square minus ಎರಡು ಎ, ಎ ಅಂತಂದರೆ ಇಪ್ಪತ್ತೈದು, ನೆಕ್ಸ್ಟು ಬಿ ಅಂತಂದರೆ Q R is equal to Q R square plus ಐದು ಸ್ಕ್ವೇರ್ ಅಂತಂದರೆ ಇಪ್ಪತ್ತೈದು. ಈಗ ಇಪ್ಪತ್ತೈದು ಸ್ಕ್ವೇರ್ ಅಂತಂದರೆ ಆರುನೂರ ಇಪ್ಪತ್ತೈದು, ನಮಗೆ ಗೊತ್ತಿದೆ. ಇಪ್ಪತ್ತೈದು ಇಪ್ಪತ್ತೈದಲೇ ಆರುನೂರ ಇಪ್ಪತ್ತೈದು plus Q R square minus ಇಪ್ಪತ್ತೈದು ಎರಡಲೇ ಐವತ್ತು Q R is equal to Q R square plus ಇಪ್ಪತ್ತೈದು. ನೋಡಿ, ಇಲ್ಲೂ ಕ್ಯೂ ಆರ್ ಸ್ಕ್ವೇರ್ ಇದೆ, ಇಲ್ಲೂ ಕ್ಯೂ ಆರ್ ಸ್ಕ್ವೇರ್ ಇದೆ, ಆಮೇಲೆ ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ. ಹಂಗಾಗಿ ಎರಡೂ ಸೇಮ್ ಇರೋದ್ರಿಂದ ಈಗ ಕ್ಯಾನ್ಸಲ್ ಮಾಡಿಬಿಡೋಣ ಎರಡೂ ಕಡೆ, ಅಲ್ವಾ? ಎರಡೂ ಕಡೆ ಕ್ಯಾನ್ಸಲ್ ಮಾಡೋಣ. ಸೊ ಕ್ಯಾನ್ಸಲ್ ಮಾಡಿದಾಗ ಈಗ ಈ ಕಡೆ ನೋಡಿ, ಇಲ್ಲಿ ಮಾಡ್ತೀನಿ ನಾನು. ಈ ಇಪ್ಪತ್ತೈದು ಏನಿದೆ ಇದನ್ನು ಈ ಕಡೆ ತೆಗೆದುಕೊಳ್ಳೋಣ. ಈ ಕ್ಯೂ ಆರ್ ಏನಿದೆ ಐವತ್ತು ಕ್ಯೂ ಆರ್ ಈ ಕಡೆ ಕಳಿಸ್ಬಿಡೋಣ. ಅಲ್ಲಿಗೆ ಆರುನೂರ ಇಪ್ಪತ್ತೈದು ಮೈನಸ್ ಇಪ್ಪತ್ತೈದು is equal to ಐವತ್ತು ಕ್ಯೂ ಆರ್. ನೋಡಿ, ಆರುನೂರ ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಹೋದರೆ ಆರುನೂರು ಆಯಿತು, is equal to ಐವತ್ತು ಕ್ಯೂ ಆರ್. ಈಗ ಒರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಆರುನೂರು ಬೈ ಐವತ್ತು is equal to Q R. So ಅಲ್ಲಿಗೆ ನೋಡಿ, ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯಿತು, ಐದು ಹನ್ನೆರಡಲೆ ಅಂದರೆ ಹನ್ನೆರಡು ಐದು ಅರವತ್ತು. ಅಲ್ಲಿಗೆ ಕ್ಯೂ ಆರ್ ಬೆಲೆ ಎಷ್ಟು ಬಂತು? ಹನ್ನೆರಡು ಬಂತು. So Q R is equal to ಹನ್ನೆರಡು ಸೆಂಟಿಮೀಟರ್. ಹೌದಾ? ಕ್ಯೂ ಆರ್ ಬೆಲೆ ಎಷ್ಟು ಬಂತು? ಹನ್ನೆರಡು ಸೆಂಟಿಮೀಟರ್ ಬಂತು. ಸೊ ಹಾಗಾಗಿ ಲಂಬ ಎಷ್ಟಿದು? ಹನ್ನೆರಡು. ಲಂಬ ಎಷ್ಟು? ಹನ್ನೆರಡು. ಈಗ ವಿಕರ್ಣ ಬೇಕಲ್ಲ, ವಿಕರ್ಣ ಏನು? ವಿಕರ್ಣ is equal to ಇಪ್ಪತ್ತೈದು ಮೈನಸ್ ಕ್ಯೂ ಆರ್ ಅಲ್ವಾ? ಅಂದರೆ ಇಪ್ಪತ್ತೈದರಲ್ಲಿ ಕ್ಯೂ ಆರನ್ನು ಕಳಿ, ಕ್ಯೂ ಆರ್ ಎಷ್ಟು? ಹನ್ನೆರಡು. ಸೊ ಅಲ್ಲಿಗೆ ಇಪ್ಪತ್ತೈದರಲ್ಲಿ ಹನ್ನೆರಡು ಹೋದರೆ ಹದಿಮೂರು. ಅಲ್ಲಿ ವಿಕರ್ಣ ಎಷ್ಟು ಬಂತು? ಹದಿಮೂರು. ವಿಕರ್ಣ is equal to ಎಷ್ಟು ಬಂತು? ಹದಿಮೂರು ಸೆಂಟಿಮೀಟರ್. ಸೊ ಈಗ ಉಳಿದಿರ್ತಕ್ಕಂಥದ್ದು ಕಂಡುಹಿಡಿಯೋಣ. Sine P, sine P, sine P ಅಂತಂದ್ರೇನು? ಫಸ್ಟು ನಮಗೆ ಗೊತ್ತಿದೆ, ಈ ಕಡೆ ಬರ್ಕೊಳ್ಳೋಣ. ನಮ್ಮ ಸೂತ್ರ ಏನು? ಪಂಡಿತ್ ಬದ್ರಿ ಪ್ರಸಾದ್ ಅರ್ಹರ್ ಬೋಲೆ, ಹೌದಾ? ಹಾಂ, ಈಗ ಸೈನ್ ಪಿ, ಸೈನ್ ಅಂತಂದ್ರೇನು ನೋಡಿ, ಪಿ ಬೈ ಹೆಚ್. ಪಿ ಅಂತಂದ್ರೇನು? ಪಿ ಅಂತಂದರೆ ಲಂಬ ಬೈ ವಿಕರ್ಣ, ಲಂಬ ಬೈ ವಿಕರ್ಣ. ಸೊ ಲಂಬ ಎಷ್ಟು? ಲಂಬ ಯಾವುದು? ಹನ್ನೆರಡು. ವಿಕರ್ಣ ಎಷ್ಟು? ಹದಿಮೂರು. ಅಲ್ಲಿಗೆ ಸೈನ್ ಪಿ ಎಷ್ಟು? ಹನ್ನೆರಡು ಬೈ ಹದಿಮೂರು ಆಯಿತು. ಈಗ ನೆಕ್ಸ್ಟ್ ಎರಡನೇದೇನು? ಟ್ಯಾ ಕಾಸ್ ಪಿ ತೆಗೆದುಕೊಳ್ಳೋಣ. ಕಾಸ್ ಪಿ, ಕಾಸ್ ಪಿ ಅಂತಂದ್ರೇನು? ಬಿ ಬೈ ಹೆಚ್. ಬಿ ಅಂತಂದರೆ ಏನು? ಬಿ ಅಂತಂದರೆ ಪಾರ್ಶ್ವಬಾಹು, ಪಾರ್ಶ್ವಬಾಹು ಬೈ ವಿಕರ್ಣ. ಆ ಪಾರ್ಶ್ವಬಾಹು ಅಂತಂದರೆ ಎಷ್ಟು ಇಲ್ಲಿ? ಐದು ಅಲ್ವಾ? ಐದು ಬೈ ವಿಕರ್ಣ ಅಂತಂದರೆ ಎಷ್ಟು? ಹದಿಮೂರು. ಸೊ ಐದು ಬೈ ಹದಿಮೂರು ಬರುತ್ತೆ. ಯಾವುದು? ಕಾಸ್ ಪಿ. ಈಗ ಕೊನೆಯದಾಗಿ ಇನ್ನೊಂದು ಟ್ಯಾನ್ ಪಿ ತೆಗೆದುಕೊಂಡ್ಬಿಡೋಣ. ಟ್ಯಾನ್ ಪಿ ಅಂತಂದ್ರೆ ಏನು ನೋಡಿ, P by B, P by B. P ಅಂತಂದ್ರೇನು? ಲಂಬ ಬೈ ಬಿ ಅಂತಂದ್ರೇನು? ಪಾರ್ಶ್ವಬಾಹು. ಸೊ ಲಂಬ ಏನು? ಲಂಬ ಹನ್ನೆರಡು, ಪಾರ್ಶ್ವಬಾಹು ಎಷ್ಟು? ಐದು. ಸೊ ಐದು ಬ ಹನ್ನೆರಡು ಬೈ ಐದು, ಇದು ಉತ್ತರ ಆಗಿದೆ. ಟ್ಯಾನ್ ಪಿ ಎಷ್ಟು? ಹನ್ನೆರಡು ಬೈ ಐದು. ಇಲ್ಲಿಗೆ ಹತ್ತನೇ ಲೆಕ್ಕ ಮುಗೀತು. ಈಗ ಕೊನೆಯದು ಹನ್ನೊಂದನೇ ಲೆಕ್ಕ ಮುಂದಿನ ಪೇಜಲ್ಲಿ ಮಾಡೋಣ. ಹನ್ನೊಂದನೇ ಲೆಕ್ಕ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇ ಲೆಕ್ಕ, ಟ್ಯಾನ್ ಎ ಬೆಲೆಯು ಯಾವಾಗಲೂ ಒಂದಕ್ಕಿಂತ ಕಡಿಮೆ ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಇದು ಏನಿದೆ? ಇದು ತಪ್ಪಿದು. ಯಾ ಯಾಕೆ ಅಂತಂದರೆ, ಏಕೆಂದರೆ ಅಥವಾ ಕಾರಣ, ಕಾರಣ ನಮಗೆ ಗೊತ್ತಿದೆ ಏನು, ಟ್ಯಾನ್ ಸಿಕ್ಸ್ಟಿ ಇದೆಯಲ್ಲ, ಟ್ಯಾನ್ ಸಿಕ್ಸ್ಟಿ ಬೆಲೆ ಎಷ್ಟು ಹೇಳ್ರಿ? ರೂಟ್ ಮೂರಾಗುತ್ತೆ, ಹೌದಾ? ನಮಗೆ ಗೊತ್ತಿದೆ ರೂಟ್ ಮೂರು ಇದೆಯಲ್ಲ, ಅದರ ಬೆಲೆ ಎಷ್ಟು? ಒಂದು ಪಾಯಿಂಟ್ ಏಳು ಮೂರು ಸಮಥಿಂಗ್ ಸಮಥಿಂಗ್ ಬರುತ್ತೆ. ಅಂದರೆ ಒಂದಕ್ಕಿಂತ ದೊಡ್ಡದಿದೆ ತಾನೆ. ಸೊ ಹಾಗಾಗಿ ಇಲ್ಲಿ ಹೇಳಿರ್ತಕ್ಕಂಥದ್ದೇನು, ಒಂದಕ್ಕಿಂತ ಚಿಕ್ಕದಾಗಿದೆ ಅನ್ನೋದು ತಪ್ಪು ಅಂತ ಇಷ್ಟು ಬರೆದ್ರೆ ಸಾಕು, ಇದಕ್ಕೆ ಸಂಪೂರ್ಣವಾದ ಮಾರ್ಕ್ ಸಿಗುತ್ತೆ. ಈಗ ಎರಡನೇ ಹೇಳಿಕೆ ಏನಿದೆ ನೋಡೋಣ. ನೋಡಿ, ಕೋನ ಎದ ಯಾವುದಾದರೂ ಒಂದು ಬೆಲೆಗೆ secant A is equal to ಹನ್ನೆರಡು ಬೈ ಐದು ಆಗಿದೆ ಅಂತ. ಈಗ ಸರಿ ಇದು ನೋಡಿ, ಕಾರಣ ಸರಿ ಕಾರಣ. ಈಗ ಸೀಕೆನ್ನ ಅನುಪಾತ ಏನು? Secant A is equal to ವಿಕರ್ಣ ಅಲ್ವಾ, ಗೊತ್ತಿದೆ ತಾನೆ, ವಿಕರ್ಣ ಬೈ ಪಾರ್ಶ್ವಬಾಹು, ವಿಕರ್ಣ ಬೈ ಪಾರ್ಶ್ವಬಾಹು. ಈಗ ನಮಗೆ ಗೊತ್ತಿದೆ ಒಂದು ಲಂಬಕೋನ ತ್ರಿಭುಜದಲ್ಲಿ ಏನಿದೆ ಅತ್ಯಂತ ದೊಡ್ಡ ಬಾಹು ಯಾವುದು? ಇದು ವಿಕರ್ಣ. ನೆನ್ಪಿಟ್ಕೊಳ್ಳಿ, ಇದು ವಿಕರ್ಣ ಏನಿದೆ ಅತ್ಯಂತ ದೊಡ್ಡ ಬಾಹು ಆಗಿರುತ್ತೆ, ಎದಕ್ಕಿನ್ನ ಪಾರ್ಶ್ವಬಾಹುಗಿಂತ ದೊಡ್ಡದಾಗಿರುತ್ತೆ. ಸೊ ಹಾಗಾಗಿ ಇಲ್ಲೇನು ಕೊಟ್ಟಿದ್ದಾರೆ, ಹನ್ನೆರಡು ಬೈ ಐದು ಏನಿದೆ ಅಂದರೆ ಹನ್ನೆರಡು ದೊಡ್ಡದಿದೆ, ಪಾರ್ಶ್ವಬಾಹು ಐದು ಚಿಕ್ಕದಿದೆ. ಸೊ ಹಾಗಾಗಿ ಇದು ಪರ್ಫೆಕ್ಟಾಗಿ ಕರೆಕ್ಟ್ ಇರುತ್ತೆ. ಅಂದರೆ ನಾವು ಹಿಂಗೆ ಬರಿಬೋದು, ಹೆಚ್ ಅಂದರೆ ಹೆಚ್ ಅಂತಂದ್ರೇನು ವಿಕರ್ಣ, ಹೈಪೋಟನಸ್ ಇಂಗ್ಲೀಷಲ್ಲಿ ನೆನ್ಪಿಟ್ಕೊಳ್ಳಿ. ಬಿ ಅಂತಂದ್ರೇನು ಬೇಸ್, ಪಾರ್ಶ್ವಬಾಹು. ಎಚ್ ಯಾವಾಗಲೂ ಬಿಗಿಂತ ದೊಡ್ಡದಿರುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಈ ಇದೊಂದು ಬರೆದ್ಬಿಟ್ರೆ ಸಾಕು ಈ ಕಾರಣ, ಹೆಚ್ ಗ್ರೇಟರ್ ದೆನ್ ಬಿ ಇಷ್ಟು ಬರೆದು ಇದನ್ನು ಬರೆದ್ಬಿಟ್ರೆ ಸಾಕು, ಫುಲ್ ಮಾರ್ಕ್ ಸಿಗುತ್ತೆ ನಮಗೆ.
ಮೂರನೇದು, ಕೋನ ಎದ ಕೊಸಿಕ್ಯಾಂಟ್ ಎ ಅನ್ನು ಕಾಸ್ ಎ ಎಂದು ಸಂಕ್ಷೇಪಿಸಿ ಉಪಯೋಗಿಸಲಾಗಿದೆ ಅಂತ. ತಪ್ಪಿದು. ಕಾರಣ ಏನಪ್ಪ ಅಂತಂದರೆ ತಪ್ಪು. ಇದು ಕಾಸ್ ಎ ಏನಿದೆ ಅದು ಯಾವುದರ ಅಬ್ರಿವೇಷನ್ನು ಅಂತಂದರೆ ಕಾಸ್ ಎ ಏನಿದೆ ಅದು ಕೊಸಿನ್ ಅಂತೇಳಿ, ಕೊಸಿಕೆನ್ ತೀಟಾ ಅಂತ ಕರೀತಾರೆ. ಕೊಸಿನ್ ಎನ, ಹೌದಾ, ಕೊಸಿಕೆನ್ ಎನ ಸಂಕ್ಷಿಪ್ತ ರೂಪ ಆಗಿದೆ. ಸೊ ಹಾಗಾಗಿ ಇಲ್ಲಿ ಹೇಳಿರ್ತಕ್ಕಂಥ ಹೇಳಿಕೆ ಏನಿದೆ ಇದು ಕೊಸಿಕೆನ್ ತೀಟಾ ಅಂತಿದೆ, ಅದು ತಪ್ಪು ಅಂತ ನಾವು ಬರಿಬೋದು. ನೆಕ್ಸ್ಟ್ ನಾಲ್ಕನೇದು, ಕಾಟ್ ಎ ಎಂಬುದು ಕಾಟ್ ಮತ್ತು ಎಗಳ ನಡುವಿನ ಗುಣಲಬ್ಧ ಆಗಿದೆ ಅಂತ ಕೊಟ್ಟಿದ್ದಾರೆ. ಇದಂತೂ ತಪ್ಪೇ ತಪ್ಪು, ನಿಮಗೆಲ್ಲರಿಗೂ ಗೊತ್ತಿದೆ. ಕಾರಣ ಇದು ಗುಣಲಬ್ಧ ಅಲ್ಲ, ಇದು ಯಾವುದು ಕಾಟ್ ಎ ಅನ್ನೋದು ಕಾಟು ಮತ್ತು ಏನ ಗುಣಲಬ್ಧ ಅಂತ ಕೊಟ್ಟಿದ್ದಾರೆ ಅಲ್ಲ. ಈ ಕಾಟ್ ಎ ಅಂತ ಏನಿದೆ ಅದು ಸಿಂಗ್ ನೋಡಿ. ಕಾರಣ ಏನು ಅಂದರೆ ಕಾಟ್ ಎ ಎನ್ನುವುದು ಕಾಟ್ ಎ ಎನ್ನುವುದು ಅದು ಏಕ ಘಟಕ ಆಗಿದೆ, ಅಂದರೆ ಏಕ ಘಟಕ ಅಥವಾ ಏಕಪದ ಅಂತ ಅದು. ಸೊ ಇಂಗ್ಲೀಷಲ್ಲಿ ಸಿಂಗಲ್ ಎಂಟಿಟಿ ಅಂತ ಅದು, ಸಿಂಗಲ್ ಎಂಟಿಟಿ, ಸಿಂಗಲ್ ಎಂಟಿಟಿ ಆಗಿದೆ. ಸೊ ಹಾಗಾಗಿ ಇದು ತಪ್ಪು ಹೇಳಿಕೆ ಅಂತ. ಓಕೆ, ಕೊನೆಯದೀಗ ಐದನೇದು, ತೀಟಾದ ಒಂದು ಬೆಲೆಗೆ sine theta is equal to ನಾಲ್ಕು ಬೈ ಮೂರಾಗಿದೆ ಅಂತ ಕೊಟ್ಟಿದ್ದಾರೆ. ಸೈನ್ ತೀಟಾ ಫಸ್ಟು ಎಂ ಬರ್ಕೊಂಬಿಡೋಣ. ಸೈನ್ ತೀಟಾದ ಅನುಪಾತ ಏನು? ಸೈನ್ ತೀಟಾದ ಅನುಪಾತ ಏನಾಗಿರುತ್ತೆ ಅಂದರೆ ಲಂಬ ಬೈ ವಿಕರ್ಣ ಆಗಿರುತ್ತೆ. ನೆನ್ಪಿಟ್ಕೊಳ್ಳಿ, ಲಂಬ ಬೈ ವಿಕರ್ಣ ಆಗಿರುತ್ತೆ. ಇದು ಏನಿದೆ ನಾಲ್ಕು ಬೈ ಮೂರು ಅಂತ ಕೊಟ್ಟಿದ್ದಾರೆ. ನಮಗೆ ಗೊತ್ತಿದೆ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಏನಿದೆ ಅದು ಅತ್ಯಂತ ದೊಡ್ಡ ಬಾಹು ಆಗಿರುತ್ತೆ. ಆದರೆ ಇಲ್ಲಿ ವಿಕರ್ಣ ಏನಿದೆ ಲಂಬಕ್ಕಿಂತ ಚಿಕ್ಕದು ಅಂತ ಕೊಟ್ಟಿದ್ದಾರೆ. ಹಂಗಾಗಿ ಇದು ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇದೇನಿದು ತಪ್ಪು, ಇದು ತಪ್ಪು. ಕಾರಣ ಏನು? ವಿಕರ್ಣ ವಿಕರ್ಣ ಯಾವಾಗಲೂ ದೊಡ್ಡದಿರುತ್ತೆ, ಅದಕ್ಕಿಂತ ಲಂಬಕ್ಕಿಂತ. ಸೊ ಹಾಗಾಗಿ ಕಾರಣ ಕಾರಣ ವಿಕರ್ಣ ಯಾವಾಗಲೂ ಲಂಬಕ್ಕಿಂತ ದೊಡ್ಡದಿರುತ್ತೆ ಅಂತ ಇಷ್ಟು ಬರ್ತಾರೆ ಸಾಕು, ಈ ಲೆಕ್ಕನೂ ಮುಗಿಯುತ್ತೆ.